ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕ್ಲಾಸ್ನಲ್ಲಿ ನಾನು ಎದೆ ಸುತ್ತಳತೆ 35.5 ಇದೆ, ಅಂದರೆ ಬಾಡಿ ಮೆಜರ್ಮೆಂಟ್ ತೊಗೊಂಡ್ಮೇಲೆ ಅದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ಮೇಲೆ 36 ಎದೆ ಸುತ್ತಳತೆನ ಯಾವ ರೀತಿಯಾಗಿ ನಾವು ಡೀಪ್ ನೆಕ್ಕಲ್ಲಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಷ್ಟು ಡೀಪ್ ಇಟ್ಟರು ಕೂಡ ಅವ್ರದ್ದು ಶೋಲ್ಡರ್ ಡ್ರಾಪ್ ಅನ್ನೋದು ಬಂದಿಲ್ಲ, ಮತ್ತು ಬ್ಯಾಕ್ ಸೈಡ್ ಟೈ ಅನ್ನೋದನ್ನ ನಾವು ಹಾಕಿಲ್ಲ. ಯಾಕಂದರೆ ಅವ್ರಿಗೆ ಟ್ರಯಲ್ ಬ್ಲೌಸ್ ಒಂದು ರೆಡಿ ಮಾಡಿ ಕೊಟ್ಟಿದ್ವಿ ಕಸ್ಟಮರ್ಗೆ, ಅವರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಇವ್ರದ್ದು ಬ್ಲೌಸ್ ಲೆಂತ್ ಬಂದು 14.5 ಇದೆ. 14.5ಗೆ 1 ಇಂಚ್ ಆ್ಯಡ್ ಮಾಡಿದ್ರೆ 15.5 ಇಂಚ್ ಆಗುತ್ತೆ. 14.5ಗೆ 1 ಇಂಚ್ ಆ್ಯಡ್ ಮಾಡಿದ್ರೆ 15.5 ಆಗುತ್ತೆ. 36 ಎದೆಯ ಸುತ್ತಳತೆಯವರು ಆಲ್ಮೋಸ್ಟ್ ಆಲ್ ಇದೇ ಥರನೇ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಏನೂ ತೊಂದರೆ ಇಲ್ಲ. 14.5ಗೆ 1 ಇಂಚ್ ಆ್ಯಡ್ ಮಾಡಿದ್ರೆ 15.5 ಇಂಚ್ ಆಯಿತು. 15.5 ಇಂಚು ನೋಡಿ, ಈ ಥರ ಸ್ಟ್ರೈಟ್ ಲೈನ್ ಹಾಕೋಬೇಕು. ಇದು ಬ್ಯಾಕ್ ಸೈಡ್ 14.5 ಪ್ಲಸ್ 1 ಇಂಚ್ 15.5 ಇಂಚು. 14.5ಗೆ 2 ಇಂಚ್ ಆ್ಯಡ್ ಮಾಡಿದ್ರೆ ಫ್ರಂಟ್ ಲೆಂತ್ ಸಿಗುತ್ತೆ ನಮಗೆ. 14.5 ಪ್ಲಸ್ 2 ಇಂಚ್ 16.5 ಇಂಚು. 14.5ಗೆ 2 ಇಂಚ್ ಆ್ಯಡ್ ಮಾಡಿದ್ರೆ ನಮಗೆ ಫ್ರಂಟ್ ಲೆಂತ್ ಕೂಡ ಸಿಗುತ್ತೆ. 14.5ಗೆ 2 ಇಂಚ್ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. 14.5 ಪ್ಲಸ್ 2 ಇಂಚ್ 16.5 ಇಂಚು. 16.5 ಇಂಚು ಸಿಕ್ತು. ಇದು ಫ್ರಂಟ್ ಲೆಂತು. ಬ್ಯಾಕ್ ಲೆಂತ್ಗೆ 1 ಇಂಚ್ ಆ್ಯಡ್ ಮಾಡಬೇಕು, ಫ್ರಂಟ್ ಲೆಂತ್ಗೆ 2 ಇಂಚ್ ಆ್ಯಡ್ ಮಾಡಬೇಕು. ಫಸ್ಟು ಬ್ಯಾಕ್ ಕಟ್ಟಿಂಗು ಮತ್ತು ಫ್ರಂಟ್ ಕಟ್ಟಿಂಗ್ ಎರಡು ಒಂದೇ ಸರಿ ತೋರಿಸ್ತೀನಿ ನೋಡಿ. ಅವ್ರದ್ದು ಶೋಲ್ಡರ್ ಬಂದು 5.2 ಇದೆ. 5.2 ಶೋಲ್ಡರು, 5.2 ಬಂದು ಶೋಲ್ಡರ್ ಇದೆ. ಆರ್ಮೋಲ್ ಲೆಂತು 5.5 ಇದೆ. ಆರ್ಮೋಲ್ ಲೆಂತು 5.5, ಇದು 5.2, ಇದು ಇಲ್ಲಿಂದ ಇಲ್ಲಿಗೆ 5.5, ಇಲ್ಲಿಂದ ಇಲ್ಲಿಗೆ 5.5, ಇದು ಫ್ರಂಟ್ಗೆ, ಇಲ್ಲಿಂದ ಇಲ್ಲಿಗೆ 5.5, ಇಲ್ಲಿಂದ ಇಲ್ಲಿಗೆ 5.2. ನೋಡಿ, ಇದು ಇಲ್ಲಿಂದ ಇಲ್ಲಿಗೆ 5.2 ತೊಗೊಂಡಿದ್ದೀನಿ. ಆರ್ಮೋಲ್ ಡೌನಿಂಗು 5.5 ತಗೋತಾ ಇದ್ದೀನಿ, ಯಾಕಂದರೆ ಅವ್ರದ್ದು ಆರ್ಮೋಲ್ ರೌಂಡು ಜಾಸ್ತಿ ಇದೆ. ಅದಕ್ಕೆ ನಾನು ಆರ್ಮೋಲ್ ಲೆಂತ್ನ same to same as it is ತೊಗೋತಾ ಇಲ್ಲ. ಇವಾಗ ನೋಡಿ, ಇದನ್ನು ಜಾಯಿಂಟ್ ಮಾಡ್ತೀನಿ. ಜಸ್ಟ್ 10 ಮಿನಿಟ್ಸಲ್ಲೇ ನಾವು ಬ್ಲೌಸ್ ಅನ್ನೋದನ್ನ ಕಟ್ ಮಾಡ್ಬೋದು. ನೋಡಿ, ಇದು ಲೈವಲ್ಲೇ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಳಿ. ನೋಡಿ, ಇಲ್ಲಿಂದ ಇಲ್ಲಿಗೆ 1 ಇಂಚ್ ಮಾರ್ಕ್ ಮಾಡಿ, ಮತ್ತು ಇಲ್ಲಿಂದ ಇಲ್ಲಿಗೆ 1 ಇಂಚ್ ಮಾರ್ಕ್ ಮಾಡಿ. ಅವ್ರ ಇದೇ ಸುತ್ತಳತೆ 9.25 ಇಂಚಿದೆ. 9.25 ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡಿ. 9.25 ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡಿಬಿಟ್ಟು ಇದಕ್ಕೆ ಈ ಥರ ಶೇಪ್ ಕೊಡಿ. ಆಮೇಲೆ ಆರ್ಮೋಲ್ ರೌಂಡ್ ಎಷ್ಟಿದೆ ಚೆಕ್ ಮಾಡ್ಕೊಳ್ಳಿ. 8.75 ಇಂಚಿದೆ, ಅವ್ರಿಗೆ ಬೇಕು 8.75 ಇಂಚು. ಇಲ್ಲಿಂದ ಇಲ್ಲಿಗೆ 9.25 ಇಂಚ್ಗೆ ಮಾರ್ಕ್ ಮಾಡಿ. ಎಕ್ಸ್ಟ್ರಾ 3 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಅದು ಡಾಟು ಮತ್ತು ಸ್ಟಿಚಿಂಗ್ ಮಾರ್ಜಿನು ಮತ್ತು ಉಕ್ಸ್ಪಟ್ಟಿ ಕಾಜಾಪಟ್ಟಿ ಎಲ್ಲ ಸೇರಿ ನಾನು 3 ಇಂಚ್ಗೆ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಗೆ ಶೇಪ್ ಕೊಟ್ಕೊಳ್ಳಿ. ಇಲ್ಲಿಗೆ ಶೇಪು, ಇದು ಫ್ರಂಟ್ ಶೇಪು, ಇದು ಬ್ಯಾಕ್ ಶೇಪು. ಮತ್ತು ಅವ್ರದ್ದು ಶೋಲ್ಡರ್ ಪಟ್ಟಿ ಬಂದು 3 ಇಂಚಿದೆ. ಶೋಲ್ಡರ್ ಪಟ್ಟಿ 3 ಇಂಚು. ಬ್ಯಾಕ್ ಪಟ್ಟಿ ಕಾಣಿಸ್ತಾ ಇದೆಯಾ? ಬ್ಯಾಕ್ ಪಟ್ಟಿ ನೋಡ್ಕೊಳ್ಳಿ. ಬ್ಯಾಕ್ ಇಲ್ಲಿ ಅರ್ಧ ಇಂಚ್ ಬಟ್ಟು ಅವ್ರದ್ದು ಬ್ಯಾಕ್ ಪಟ್ಟಿ ಬಂದು ಎಷ್ಟಿದೆ ಅಂತ ಅಂದರೆ 3 ಇಂಚಿದೆ. ಅರ್ಧ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಆ್ಯಡ್ ಮಾಡಿ 3.5 ಇಂಚ್ ಆಗುತ್ತೆ. ಬ್ಯಾಕ್ ಪಟ್ಟಿ ಬಂದು 3.5 ಇಂಚು. ಇಲ್ಲಿ ಎಷ್ಟಿದೆ? ಇಲ್ಲಿ 2 ಇಂಚಿದೆ. 2 ಇಂಚು, ಇಲ್ಲಿ 3 ಇಂಚಿಗೆ ನಾನು ಬ್ರಾಡ್ ಕೊಡ್ತಾಯಿದ್ದೀನಿ. ಇಷ್ಟು ಬ್ರಾಡ್ ಕೊಟ್ಟರು ಕೂಡ ಅವ್ರದ್ದು ಶೋಲ್ಡರ್ ಡ್ರಾಪ್ ಅನ್ನೋದು ಬಂದಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಓಕೆನಾ? ನೋಡಿ, ಈ ರೀತಿಯಾಗಿ ರೌಂಡ್ ಶೇಪ್ ಅನ್ನೋದನ್ನ ಕೊಡಬೇಕು.
ಈ ರೀತಿಯಾಗಿ ರೌಂಡ್ ಶೇಪ್ ಅನ್ನೋದು ಕೊಡಬೇಕು. ವೇಸ್ಟ್ ರೌಂಡ್ ಬಂದು 7¾ ಇಂಚಿದೆ. 7¾ ಇಂಚು ವೇಸ್ಟ್ ರೌಂಡು. ಇಲ್ಲಿಗೆ ಡಾಟು ವಿಡ್ತು ಅಂದರೆ 1 ಇಂಚ್ ಡಾಟ್ ವಿಡ್ತು, 2 ಇಂಚ್ ಎಕ್ಸ್ಟ್ರಾ ಮಾರ್ಜಿನು. ಇಲ್ಲಿಂದ ಇಲ್ಲಿಗೆ 2 ಇಂಚು. ಇದನ್ನು ಸ್ಟ್ರೈಟ್ ಲೈನ್ ಮಾರ್ಕ್ ಹಾಕಬೇಕು. ನೋಡಿ, ಬ್ಯಾಕ್ ಪಾರ್ಟ್ ಯಾವ ಥರ ಕಟ್ ಮಾಡೋದಂತ ತೋರಿಸ್ತೀನಿ. ಇವಾಗ ಫ್ರಂಟ್ ಪಾರ್ಟ್ ಯಾವ ಥರ ಕಟ್ ಮಾಡೋದಂತ. ಫ್ರಂಟ್ ನೆಕ್ ಡೀಪ್ ಬಂದು ಇವ್ರದ್ದು 7 ಇಂಚ್ ಇದೆ. 7 ಇಂಚು ಫ್ರಂಟ್ ನೆಕ್ ಡೀಪು. ಬ್ರಾಡ್ ಬಂದು 2¼ ಇಂಚ್ ತೊಗೋತೀನಿ. ಫ್ರಂಟ್ಗೆ ಬ್ರಾಡ್ ಬಂದು 2¼ ಇಂಚ್ ತೊಗೋತೀನಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 3.5 ಇಂಚು, ಇಲ್ಲಿಂದ ಇಲ್ಲಿಗೆ 2.5 ಇಂಚು, 7¾ ಇಂಚು, 7¾ ಇಂಚು ವೇಸ್ಟ್ ರೌಂಡು, 2 ಇಂಚು ಡಾಟ್ ವಿಡ್ತು, 2.5 ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೆ 2.5 ಇಂಚು. ಇದನ್ನು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಇದನ್ನು ಈ ಥರ ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ನೆಕ್ಸ್ಟ್ ಇದು ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಈ ರೀತಿಯಾಗಿ ಶೇಪ್ ಕೊಡೋಣ. ಈ ರೀತಿಯಾಗಿ ಶೇಪು ನಾನು ಜಸ್ಟ್ 5 ಮಿನಿಟ್ಸಲ್ಲಿ ಯಾವ ಥರ ಬ್ಲೌಸ್ ಕಟ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಇದು ಶೇಪ್ ಕೊಡೋಣ. ನೆಕ್ಸ್ಟು ಫ್ರಂಟ್ ಶೇಪ್ ಈ ಥರ ಕೊಡೋಣ. ಫ್ರಂಟ್ ಶೇಪ್ ಈ ಥರ ಕೊಟ್ಟಾದಮೇಲೆ ನೆಕ್ಸ್ಟು ಇದನ್ನು ಡಾಟು ಆಮೇಲೆ ಮಾರ್ಕಿಂಗ್ ಮಾಡ್ಕೊಂಡ್ರೆ ಆಯಿತು. ಓಕೆನಾ? ನೋಡಿ, ಈ ಥರ ಈಗ ಇದನ್ನ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟು ಮತ್ತು ಬ್ಯಾಕ್ನ ಕಟ್ ಮಾಡ್ಕೊಳ್ಳೋಣ. ಓಕೆನಾ? ಕಟ್ ಮಾಡೋದು ತೋರಿಸ್ತೀನಿ ನೋಡಿ. ಇದು ಫ್ರಂಟ್ ಪಾರ್ಟ್ನ ಈ ಥರ ಕಟ್ ಮಾಡೋಣ. ನಂದು ಸ್ವಲ್ಪ ಕತ್ರಿ ಶಾರ್ಪ್ನೆಸ್ ಹೋಗ್ಬಿಟ್ಟಿದೆ, ಹಿಡ್ಕೊಂಡಂಗೆ ಹಿಡ್ಕೊಂಡು ಕೂಡ ಆಗ್ತಾಯಿದೆ. ಬಟ್ ತುಂಬ ಸಾನೆ ಇಡ್ಸ್ತಾ ಇರ್ತೀನಿ. ನಮ್ಮ ಮಕ್ಕಳು ಎತ್ಕೊಂಡು ಎತ್ಕೊಂಡು ಪೇಪರ್ ಕಟ್ ಮಾಡ್ತಾನೆ ಇರ್ತಾರೆ, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಸೀಸರು. ನೋಡಿ, ಇವಾಗ ಹುಕ್ಸ್ ಇದು ಕ್ರಾಸ್ ಪಟ್ಟಿ ಕಟ್ ಮಾಡ್ತಾಯಿದ್ದೀನಿ. ಮತ್ತು front neck deep, back neck ಡೀಪ್ನ cut ಮಾಡ್ತಾಯಿದ್ದೀನಿ. ಈ ಥರ ಫ್ರಂಟ್ ಡೀಪು ಮತ್ತು ಬ್ಯಾಕ್ ಡೀಪ್ನ ಈ ಥರ ಕಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈ ಕಡೆ ಆರ್ಮೋಲ್ ರೌಂಡ್ ಸೈಡು ಕಟ್ ಮಾಡ್ತಾಯಿದ್ದೀನಿ.
ಈ ಥರ ನೋಡಿ, ಬ್ಯಾಕ್ ಸೈಡ್ ಎಷ್ಟು ಬ್ರಾಡ್ ಇದೆ ಅಂತ. ಬ್ಯಾಕ್ ಸೈಡು ಇಷ್ಟೊಂದು ಇಷ್ಟೊಂದು ಬ್ರಾಡ್ ಇದೆ. ಬ್ರಾಡ್ ಇದ್ದರೂ ಕೂಡ ಶೋಲ್ಡರ್ ಡ್ರಾಪ್ ಅನ್ನೋದು ಬರಲ್ಲ. ನೆಕ್ಸ್ಟ್ ಇದು ಫ್ರಂಟ್ ಹುಕ್ಸು. ಡಾಟ್ ಯಾವ ಥರ ಮಾರ್ಕ್ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಈ ರೀತಿಯಾಗಿ ಡಾಟ್ ಅನ್ನೋದನ್ನ ಮಾರ್ಕ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಸೆಂಟ್ರಿಗೆ ಮಾರ್ಕ್ ಮಾಡಬೇಕು. ಡಾಟ್ ಲೆಂತ್ ಬಂದು 9.5 ಪ್ಲಸ್ 1 ಇಂಚ್ 10.5, 10.5, 3/4 ಇಂಚ್ ಡೌನಿಂಗು, 1.25 ಬರುತ್ತೆ, 11.25 ಜಾಸ್ತಿ ಆಗುತ್ತೆ. 11.75 ಇಂಚ್ ಇಡೋಣ. 2 ಇಂಚ್ ಬಂದರೆ ಅದೇನು ಡಾಟಿಂದ ಮೇಲ್ಗಡೆ ಹೋಗಲ್ಲ. ಈ ಕಡೆ 1 ಇಂಚ್, ಈ ಕಡೆ 1 ಇಂಚ್, ಇಲ್ಲಿಂದ ಇಲ್ಲಿಗೆ 1.5 ಇಂಚ್, ಇಲ್ಲಿಂದ ಇಲ್ಲಿಗೆ 3.5 ಇಂಚ್, ಇದು 3.5, ಇಲ್ಲಿಗೆ 1, ಇಲ್ಲಿಂದ ಇಲ್ಲಿಗೆ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ 2.25 ಇಂಚ್, ಇಲ್ಲಿಂದ ಇಲ್ಲಿಗೆ 2 ಇಂಚ್. ನೆಕ್ಸ್ಟ್ ಈ ಥರ ಮಾರ್ಕ್ ಮಾಡಿಕೊಂಡು ಇದನ್ನು ಇಟ್ಟು ಈ ಥರ ಶೇಡ್ ಮಾಡಿ ಅದಕ್ಕೆ ಮಾರ್ಕ್ ಮಾಡ್ಕೋಬೇಕು, ಟ್ರೇಸ್ ಥರ ಮಾಡಬೇಕು. ನೆಕ್ಸ್ಟ್ ನೋಡಿ, ಇದು ಈ ಥರ ಎಲ್ಲೆಲ್ಲಿ ಟ್ರೇಸ್ ಆಗಿದೆಯೋ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು, ಓಕೆನಾ? ನೆಕ್ಸ್ಟು ಇದು ಕ್ರಾಸ್ ಪಟ್ಟಿ. ನೋಡಿ, ಕ್ರಾಸ್ ಪಟ್ಟಿ 4 ಬೇಕು, ಡಬಲ್ ಕ್ರಾಸ್ ಪಟ್ಟಿ ಹಾಕ್ತೀವಿ. ಕ್ರಾಸ್ ಪಟ್ಟಿನ ಈ ಥರ ಇಟ್ಟು ಈ ರೀತಿಯಾಗಿ ನಾವು ಕಟ್ ಮಾಡ್ಕೋಬೇಕಾಯ್ತು ಕ್ರಾಸ್ ಪಟ್ಟಿನ. ಬ್ಯಾಕು ಫ್ರಂಟು ಎರಡು ಆಯಿತು, ಬ್ಯಾಕು ಮತ್ತು ಫ್ರಂಟು ಎರಡು ಆಯಿತು. Next sleeve cutting. Sleeve length ಎಷ್ಟಿದೆ ಅಂತ ನೋಡ್ಕೋಬೇಕು. ಸ್ಲೀವ್ ಲೆಂತ್ ಬಂದು 11 ಇಂಚಿದೆ. ಸ್ಲೀವ್ ಲೆಂತ್ 11 ಇಂಚು, 11 + 1 12 inch, 11 + 1 12 inch, ಇಲ್ಲಿ 3 ಇಂಚು, 11 + 1 12 ಇಂಚ್, ಇಲ್ಲಿಗೆ 3 ಇಂಚು. ಆರ್ಮೋಲ್ ರೌಂಡ್ ಬಂದು ಇವ್ರದ್ದು 8.75 ಇಂಚಿದೆ. ಕರೆಕ್ಟಾಗಿ ಸ್ಪಾಟ್ ಕೆಳಗೆ ಸರ್ ಹೋಗುತ್ತೆ. ಮತ್ತು ಮಿಡ್ಗೊಂದು ಮಾರ್ಕ್ ಮಾಡಿಕೊಡಿ. ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕಿ, ಇಲ್ಲಿಂದ ಇಲ್ಲಿಗೆ ಈ ಥರ ನೆಕ್ಸ್ಟು ಸ್ಲೀವ್ ರೌಂಡು 5 ಇಂಚಿದೆ. ದೊಡ್ಡ ಸ್ಲೀವ್ ರೌಂಡ್ 5 ಇಂಚು, ಇಲ್ಲಿಂದ ಇಲ್ಲಿಗೆ 2 ಇಂಚು. ನೆಕ್ಸ್ಟ್ ಈ ಥರ ಶೇಪ್ನ ಡ್ರಾ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಈ ಥರ ಇಲ್ಲೂ ಅಷ್ಟೇ ಕಟ್ ಮಾಡ್ಕೋಬೇಕು. ಈ ಥರ ಇಲ್ಲೂ ಕಟ್ ಮಾಡ್ತಾಯಿದ್ದೀನಿ. ಫ್ರಂಟ್ ಶೇಪ್ ಕೊಡಬೇಕು ಬ್ಲೌಸ್ಗೆ. ಇಲ್ಲಿ ಕಟ್ಸ್ ಕೊಡಬೇಕು ಮತ್ತು ಇಲ್ಲಿಗೂ ಕಟ್ಸ್ ಕೊಡಬೇಕು. ಮತ್ತು ಇಲ್ಲಿ ಓಪನ್ ಆಗಲಿಲ್ಲ, ಕ್ಲೋಸ್ ಪೀಸ್ ಇತ್ತು ಈ ಥರ. ನೆಕ್ಸ್ಟ್ ಇದು ಎಕ್ಸ್ಟ್ರಾ ಇಲ್ಲೇ ಬಂದಿರುತ್ತೆ, ಇದೇ ಸಾಕಾಗುತ್ತೆ. ಇದಕ್ಕೆ ಈ ಥರ ಎಕ್ಸ್ಟ್ರಾ. ನೆಕ್ಸ್ಟ್ ಈ ಥರ ಇದಕ್ಕೆ ಇದನ್ನೆಲ್ಲ ಕಟ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಇಲ್ಲಿ into mark, wrong side into mark ಹಾಕೋಬೇಕು. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿಯಾಗಿ ಕಟ್ ಮಾಡೋದು 10 ನಿಮಿಷದಲ್ಲಿ ಅಂತ. ನಾನು ಸ್ವಲ್ಪ ಕತ್ರಿ ಸೀಸರು ಶಾರ್ಪ್ನೆಸ್ ಇಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಟೈಮ್ ಜಾಸ್ತಿ ತಗೋತು, ಒಂದು 30 ಸೆಕೆಂಡು. ಯಾಕಂದರೆ ಇದು ಕತ್ರಿ ಸ್ವಲ್ಪ ಶಾರ್ಪ್ನೆಸ್ ಇಲ್ಲ. Thank you so much all of you. ನಮ್ಗೆ ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾಯಿದ್ದೀರೋ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.